Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರಿ ಪ್ಯಾನೆಲ್ನ ಪೂರ್ವಭಾವಿ ಸಭೆಯು ಹುಕ್ಕೇರಿ ತಾಲೂಕಿನ ನಿಡಸೋಸಿಯಲ್ಲಿ ಜರುಗಿತು. ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮಾತನಾಡಿ, ಡಿಸಿಸಿ ಬ್ಯಾಂಕ್ನಲ್ಲಿ ಮುಂದೆ ನಮ್ಮ ಆಡಳಿತ ಬರಲಿದ್ದು, ರೈತರಿಗೆ ಮರುಪಾವತಿಯನ್ನು ಫ್ರೀಯಾಗಿ ಮಾಡಿಕೊಡುತ್ತೇವೆ. ಅಧ್ಯಕ್ಷ ಸ್ಥಾನ ಕಳೆದುಕೊಂಡು ವರ್ಷವಾಗಿದ್ದು, ಇನ್ನು ಮುಂದೆ ಯಾವಾಗಲೂ ಅಧ್ಯಕ್ಷ ಆಗೋದಿಲ್ಲ ಎಂದು ಪರೋಕ್ಷವಾಗಿ ರಮೇಶ್ ಕತ್ತಿ ಅವರಿಗೆ ಟಾಂಗ್ ನೀಡಿದರು.
ಕೊಡ್ಬೇಕಾದ್ರೆ ನಾವು ಮೂರು ಮಂದಿ ಸೇರಿ ನೀವು ಪುಕ್ಸೇಟೆ ಮಾಡಿಕೊಡ್ತೀವಿ, ಅದ್ರಾಗ ಏನು ಕಾಳಜಿ ಮಾಡಬೇಡ. ಯಾರು ಬೇಕಾದ್ರೆ ಸೊಸೈಟಿ ಬರ್ರಿ ನೀವು, ಅದು ಪುಕ್ಸೇಟೆಯಾಗಿ ನಾವು ಅದನ್ನು ಮರುಪಾವತಿ ಮಾಡಿ ಕೊಡುವಂಥವೇ. ಯಾಕಂದ್ರೆ ಇವತ್ತು ಅವ್ರು ಅಂತಿರ್ತಾರೆ, ಏ ಆ ಕಡೆ ಹೋದ್ರೆ ನಾವು ಮಾಡಿ ಕೊಡಲ್ಲ, ನಾವು ನಿಮ್ಗೆ ಮಂಜೂರು ಕೊಡಲ್ಲ. ಅಲ್ಲ, ಡಿಸಿ ಬ್ಯಾಂಕ್ ಯಾರ ಕಡೆ ಮುಂದೆ ಬರೋದೈತೆ ಅನ್ನೋದು ನಿಮ್ಗೆ ಜರ ಸ್ವಲ್ಪ ಭಾನ ಐತನ? ಅಧ್ಯಕ್ಷರಿಗೆ ಕಳ್ಕೊಂಡು ನೀವು ಒಂದು ವರ್ಷ ಆಯ್ತು, ಇನ್ನು ಮುಂದೆ ಯಾವಾಗೂ ಅಧ್ಯಕ್ಷ ಆಗಕ್ಕೆ ಸಾಧ್ಯ ಇಲ್ಲ. ಈಗ ಬಾಲಚಂದ್ರ ಜಾರಕಿಹೊಳಿ ಅವ್ರ ನೇತೃತ್ವದಾಗ 12ರಿಂದ 13 ಸೀಟ್ ಬಂದು ಮೆಜಾರಿಟಿ ನಮ್ದ ಆಗೋದೈತೆ. ನಮ್ಮವರೇ ಅಧ್ಯಕ್ಷರಾಗ, ಅದ್ರಾಗ ಏನ್ ಎರಡು ಮಾತಿಲ್ಲ. ಅವ್ರ ಕಡೆ ಏನು ಒಂದು 40 ಸೊಸೈಟಿ ಹೋಗಿದಾರಲ್ಲ, ಈಗ ರಾಜೇಂದ್ರ ಪಾಟೀಲ್ ಅವ್ರು ಹೇಳ್ರಿ, ಅವ್ರ ಕಡೆ ಏನು ಹೋಗಿದಾರಲ್ಲ, ಅವರ ಪತ್ತು ಮಾಡ್ಕೋಬೇಕಾದ್ರೆ ನಿಮ್ಮನ್ನ ಹಿಡ್ಕೊಂಡು ನಮ್ಮ ಮತ್ಯಾಗ ಬರ್ಬೇಕಾದಿ. ಅವಾಗ ನೋಡೋಣ ಅವ್ರು ಏನ್ ಮಾಡ್ತಾರೋ ಅನ್ನೋದು. ಅದಕ್ಕಂತ ನಮ್ಮ ಜೊತೆಗೆ ಯಾರು ಇರ್ತಾರ, ಈ ಹಿರಣಿಕೆ ಸಹಕಾರಿ ಕಾರ್ಖಾನೆಯಲ್ಲಿ ಇರ್ಬೋದು ಅಥವಾ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದಲ್ಲಿ ಇರ್ಬೋದು, ನಮ್ಮ ಜೊತೆಗೆ ಯಾರು ಇರ್ತಾರ ಅವ್ರ ಸೊಸೈಟಿ ಎಷ್ಟು ಮಂದಿ ನಮ್ಮ ಮತ್ಯಾಗ ಬಂದಾರ ಎಲ್ಲ ಪತ್ತುಗಳು ಬೇಕಾದ್ರೆ ಅವ್ರದ್ದು ತೆಗೆದು ನಿಮಗೆ ಕೊಡ್ತೀವಂತ, ನೀವೇನು ಕಾಳಜಿ ಮಾಡಬೇಡ.
ಕತ್ತಿ ಅವರು ಕಳೆದ 30 ವರ್ಷಗಳಿಂದ ದುರಾಡಳಿತ ನಡೆಸಿದ್ದು, ಪಾರದರ್ಶಕ ಆಡಳಿತ ನಡೆಸಲು ಡಿಸಿಸಿ ಬ್ಯಾಂಕ್ ಅಭ್ಯರ್ಥಿ ರಾಜೇಂದ್ರ ಪಾಟೀಲ್ ಅವರಿಗೆ ಒಂದು ಬಾರಿ ಅವಕಾಶ ನೀಡಿ ಎಂದು ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮನವಿ ಮಾಡಿದರು. Sachin Kamble, KNN Kannada news, Hukkeri.